ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಒಂದು ವಿಶೇಷ ದೇವಾಲಯದ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಿದ್ದೀನಿ. ಈ ದೇವಸ್ಥಾನದ ಬಗ್ಗೆ ಮೊದಲೇ ನಾನು ವಾರಾಹಿ ಮಹಿಮೆ ಅನ್ನುವ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಆ ವಿಡಿಯೋದ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿ, ಆಗ ನಿಮಗೆ ಅರ್ಥ ಆಗುತ್ತೆ. ಹೌದು, ಇದು ಅದೇ ದೇವಸ್ಥಾನ, thanjavurನ ಬೃಹದೀಶ್ವರ ದೇವಸ್ಥಾನ. ಸಾವಿರ ವರ್ಷಗಳ ಹಿಂದೆ ರಾಜ ಚೋಳರಾಜರು ನಿರ್ಮಿಸಿದ್ರು. ಈ ದೇವಸ್ಥಾನ ಶಿವನ ದೇವಸ್ಥಾನ. ಇಲ್ಲಿ ಮೊದಲು ವಾರಾಹಿ ತಾಯಿಯ ದರ್ಶನ ಪಡೆದು ನಂತರ ಶಿವನ ದರ್ಶ ದರ್ಶನವನ್ನು ಪಡೆಯಬೇಕು. ನಾನು ಈ ಮೊದಲೇ ತಿಳಿಸಿರೋ ಹಾಗೆ ನಾವು ಯಾವ ದೇವಸ್ಥಾನಕ್ಕೆ ಹೋದ್ರೂ ಗಣಪತಿಯ ದರ್ಶನವನ್ನು ಪಡೆದು ನಂತರ ಮೂಲ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಪಡಿತೀವಿ. ಆದರೆ ಈ ದೇವಸ್ಥಾನದಲ್ಲಿ ಮೊದಲು ವಾರಾಹಿ ತಾಯಿಯ ದರ್ಶನವನ್ನು ಪಡೆದು ನಂತರ ನಾವು ಶಿವನ ದರ್ಶನವನ್ನು ಪಡೆಯಬೇಕಾಗುತ್ತೆ. ಮತ್ತು ಇಲ್ಲಿ ಬಂದು ಪಾರ್ವತಿ ದೇವಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ದೊಡ್ಡ ನಂದಿಯ ವಿಗ್ರಹ, ಹೀಗೆ ಎಲ್ಲ ದೇವತೆಗಳು ಇಲ್ಲಿ ನೆಲೆಸಿದ್ದಾರೆ. ಮುಖ್ಯವಾಗಿ ಇಲ್ಲಿ ವಾರಾಹಿ ತಾಯಿಯ ದರ್ಶನಕ್ಕಾಗಿ ಸಾವಿರಾರು ಜನ ಭಕ್ತರು ಬಂದು ಇಲ್ಲಿ ತಾಯಿಯ ದರ್ಶನವನ್ನು ಪಡೆದು ಹಲವಾರು ರೀತಿಯ ತೊಂದರೆಗಳಿಂದ ಮುಕ್ತಿಯನ್ನು ಹೊಂದಿ ಅವರ ಬೇಡಿಕೆಗಳನ್ನು ನೆರವೇರಿಸಿಕೊಂಡಿದ್ದಾರೆ. ಈ ದೇವಸ್ಥಾನವನ್ನು ಅಲ್ಲಿ ಬಿಗ್ ಟೆಂಪಲ್ ಅನ್ನುವ ಹೆಸರಿನಿಂದಲೂ ಸಹ ಕರೆಯಲ್ಪಡುತ್ತದೆ. ನೀವು thanjavurಗೆ ಹೋಗಿ ಬಸ್ ಸ್ಟಾಪು ಎಲ್ಲಿ ಹೇಗೆ ಹೋಗ್ತೀರೋ ಅಲ್ಲಿ ಹೋಗಿ ಯಾರನ್ನಾದರೂ ನೀವು ಕೇಳ್ಬೋದು, ಬಿಗ್ ಟೆಂಪಲ್ ಎಲ್ಲಿ ಅಂತ ಕೇಳಿದ್ರೆ ಸಾಕು, ಖಂಡಿತ ಪಕ್ಕದಲ್ಲೇ ಇದೆ ಅಂತ ಅಡ್ರೆಸ್ ನಿಮಗೆ ಅವರೇ ತೋರಿಸ್ತಾರೆ. ಅಷ್ಟು ಹೆಸರುವಾಸಿಯುಳ್ಳ ದೇವಸ್ಥಾನ ಇದು, ಅಷ್ಟು ಶಕ್ತಿಯುಳ್ಳ ದೇವಸ್ಥಾನ ಅಂತಲೇ ಹೇಳ್ಬೋದು. ಯಾಕಂದರೆ ತಾಯಿಯು ಅಲ್ಲಿ ನೆಲೆಸಿರೋದ್ರಿಂದ. ಇನ್ನೊಂದು ವಿಷಯ ಏನಂದರೆ, ಶಿವನ ದೇವಸ್ಥಾನಕ್ಕೆ ಜಾಗವನ್ನು ತೋರಿಸಿಕೊಟ್ಟಿರೋದೇ ವಾರಾಹಿ ತಾಯಿ ಅಂತಲೇ ಹೇಳಲ್ಪಡ್ತಾರೆ. ಯಾಕೆ ಅಂದರೆ ಆಗಿನ ಕಾಲದಲ್ಲಿ ರಾಜರು ಶಿವನ ದೇವಸ್ಥಾನವನ್ನು ನಿರ್ಮಿಸಬೇಕು ಅನ್ನೋ ಗೊಂದಲದಲ್ಲಿರ್ತಾರೆ. ಅದಕ್ಕೆ ಅವ್ರಿಗೆ ಸೂಕ್ತವಾದ ಜಾಗ ಅನ್ನೋದು ಗೊತ್ತಾಗೋದಿಲ್ಲ. ಆ ಯೋಚನೆಯಲ್ಲಿ ಇರುವಾಗ ಅವರು ಹೋಗ್ತಾ ಇರೋ ಟೈಮಲ್ಲಿ ಒಂದು ಹಂದಿ ಅವರ ಕಣ್ಣಿಗೆ ಕಾಣುತ್ತೆ. ಆ ಹಂದಿಯನ್ನು ಹಿಂಬಾಲಿಸಿದಾಗ ಅದು ಹೋಗಿ ಒಂದು ಒಂದು ಸ್ಥಳದಲ್ಲಿ ನಿಂತು ಆ ಸ್ಥಳದಲ್ಲಿ ಅದು ತೋರಿಸುತ್ತೆ. ಆ ಜಾಗವನ್ನು ತೋಡಿ ಕಾ ತನ್ನ ಕಾಲಿನಿಂದ ತೋಡಿ ಆ ಜಾಗವನ್ನು ತೋರಿಸುತ್ತೆ. ಅವರಿಗೆ ಅದು ಒಂಥರ ಗೊಂದಲವಾಗಿ ಕಾಣುತ್ತೆ, ಏನು ಈ ಥರ ಹಂದಿ ಹೋಗಿ ತೋರಿಸ್ತಾ ಇರೋದು ಅಂತ.
ಅವ್ರು ಏನು ಮಾಡ್ತಾರೆ, ಅವರ ಪ್ರಧಾನ ಅರ್ಚಕರು ಅವರು ಜ್ಯೋತಿಷಿಗಳಾಗಿರ್ತಾರೆ. ಅವ್ರ ಹತ್ರ ಹೋಗಿ ಅವರು ವಿಚಾರಿಸಿದಾಗ ಅವರು ಹೇಳ್ತಾರೆ, ಇದು ನೀನು ತಾಯಿಯ ಅನುಗ್ರಹ, ಇದು ತಾಯಿ ನಿನಗೆ ಅನುಗ್ರಹಿಸಿರೋದು, ನೀನು ಗೊಂದಲದಲ್ಲಿದ್ದಲ್ಲ ಶಿವನ ದೇವಸ್ಥಾನವನ್ನು ಎಲ್ಲಿ ನಿರ್ಮಿಸಬೇಕು ಅಂತ, ಅದಕ್ಕಾಗಿ ತಾಯಿ ನಿನಗೆ ಜಾಗವನ್ನು ತೋರಿಸ್ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಆಗ ಆ ಜಾಗದಲ್ಲೇ ಅವರು ತಂದೆ ಶಿವನ ಬೃಹದೇಶ್ವರ ದೇವಾಲಯವನ್ನು ನಿರ್ಮಿಸ್ತಾರೆ. ಎಲ್ಲ ದೇವಸ್ಥಾನಗಳಲ್ಲಿ ಮೊದಲು ಗಣಪತಿಯ ದರ್ಶನ ಇಟ್ಟರೆ ಇಲ್ಲಿ ತಾಯಿಯ ದರ್ಶನವನ್ನು ಕೊಟ್ಟು ನಂತರ ಶಿವನ ದರ್ಶನಕ್ಕೆ ನಾವು ಹೋಗಿ ಶಿವನ ದರ್ಶನವನ್ನು ಪಡೆಯಬೇಕಾಗುತ್ತೆ. ರಾಜರಾಜ ಚೋಳರು ಇಷ್ಟದೈವವಾದ ವಾರಾಹಿ ತಾಯಿಯು ಸ್ವತಃ ತಾನೇ ತೋರಿಸಿಕೊಟ್ಟಿದ್ದರಿಂದ ಮೊದಲಿಗೆ ತಾಯಿಯ ದೇವಸ್ಥಾನವನ್ನು ಚಿಕ್ಕದಾಗಿ ನಿರ್ಮಿಸಿ ನಂತರವೇ ಶಿವನ ದೇವಸ್ಥಾನವನ್ನು ಅವರು ಪ್ರಾರಂಭಿಸ್ತಾರೆ. ಆದ್ದರಿಂದ ಮೊದಲಿಗೆ ತಾಯಿಯ ದರ್ಶನವನ್ನು ಪಡೆಯೋದು ಇಲ್ಲಿ ವಿಶೇಷ. ಮತ್ತು ಚೋಳರು ಏನಂದರೆ, ಚೋಳರು ಮೊದಲಿಗೆ ತಾಯಿಯನ್ನು ನಮಿಸಿಯೇ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ರಂತೆ. ಅವರು ಹಾಗೆ ಮಾಡೋದ್ರಿಂದ ಅವರ ಎಲ್ಲ ಕೆಲಸಗಳು ಸಹ ಜಯ ಜಯ ಸಿಗ್ತಾ ಇತ್ತು, ಎಲ್ಲದರಲ್ಲೂ ಅವರು ಮುಂದೆ ಇದ್ದರು ಅಂತಲೂ ಸಹ ಹೇಳ್ತಾರೆ. ಹೀಗೆ ಆ ಕಾಲದಿಂದಲೂ ಸಹ ತಾಯಿಯನ್ನು ಮೊದಲಿಗೆ ಹೋಗಿ ದರ್ಶನ ಪಡೆದು ಅಲ್ಲಿ ಎಲ್ಲ ಅವರ ಕಷ್ಟಗಳಿರಲಿ ಏನೇ ಇರಲಿ ಎಲ್ಲವೂ ತಾಯಿಯಲ್ಲಿಯೇ ಮೊದಲಿಗೆ ಅವರು ಹೋಗಿ ನಮಿಸಿ ಹೇಳ್ತಾಯಿದ್ರು, ಕೇಳ್ತಾಯಿದ್ರು ಅಂತಲೇ ಹೇಳಲಾಗುತ್ತೆ. ಈ ರೀತಿ ನಮ್ಮ ಕಷ್ಟಗಳು ಅಷ್ಟೇ ತೀರೋದೇ ಇಲ್ಲ ಅನ್ನುವ ಕಷ್ಟಗಳಿರಲಿ, ಏನೇ ತೊಂದರೆಗಳಿರಲಿ, ಎಂತಹ ಒಂದು ಸಂಕಷ್ಟದಲ್ಲಿ ನಾವು ಸಿಲುಕಿದರೂ ಸಹ ಅಲ್ಲಿ ಹೋಗಿ ನೀವು ತಾಯಿಯ ದರ್ಶನವನ್ನು ಪಡೆದು ನಿಮ್ಮ ಕಷ್ಟಗಳಿಗೆ ಪರಿಹಾರವನ್ನು ಕೇಳಿ ನಿಮ್ಮ ಕೋರಿಕೆಗಳನ್ನು ತಾಯಿಯಲ್ಲಿ ಇಟ್ಟು ಬಂದರೆ ಖಂಡಿತವಾಗಿ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ. ಹೇಳಲಾಗುತ್ತೆ ಅಲ್ಲ, ನಡೆಯುತ್ತೆ ಸಹ. ನಂಬಿಕೆಯಿಂದ ಎಲ್ಲರೂ ಸಹ ಒಂದು ಸಾರಿ ಆದರೂ ಹೋಗಿ ತಾಯಿಯ ದರ್ಶನವನ್ನು ಪಡೆದು ನಿಮ್ಮ ಕಷ್ಟಗಳನ್ನು ಸಂಕಷ್ಟಗಳನ್ನು ಎಲ್ಲವನ್ನು ಪರಿಹರಿಸಿಕೊಳ್ಳಿ ಅಂತ ಹೇಳ್ತಾ, ಖಂಡಿತ ಹೋಗಿ ತಾಯಿಯ ದರ್ಶನವನ್ನು ಪಡೀರಿ ಅಂತ ಹೇಳ್ತಾ, Jai varahi, ಶ್ರೀಮಾತ್ರೇ ನಮಃ.